ಸರ್, ನಿಮ್ಮ ನಿಮ್ಮ ರಿಸ್ಕ್ ನಮ್ಮ ಸಾರ್ವಜನಿಕ ಐತ್ರಿ.
ಬ್ಯಾರೆಯವ್ರ ಇವ್ರನ್ನ ಕರ್ಕೊಂಡು ಹೋಗ್ತೀವಿ
ಸರ್. ಬೇಡ ಬೇಡ.
ಕರ್ ಇಲ್ರಿ, ಅವ್ರು ಡ್ರಿಂಕ್ಸ್ ಮಾಡಿದಾನಂದ್ರೆ ಮಾಡಿದಾನ ಅಂತ ಹೇಳಿ, ಇಲ್ಲ ಅಂದ್ರೆ ನಾವು ಟೆಸ್ಟ್
ನಾವು ಅದನ್ನ ತಪ್ಪು ಮಾಡಂಗಿಲ್ಲ. ಅವ್ರು ಇಟ್ಕೊಂಡು ನಾನು ಇದನ್ನ ಕೆಲಸ
ಅದು ಮಾಡಬೇಡ್ರಿ. ಅವ್ರಿಗೆ ಅಂತಾರೆ, ಅವ್ರು ಮಾಡಿದಾನಂದ್ರೆ ನಾವು ನೀವು ಮಾಡಿದಾನಂದ್ರೆ ಮಾಡಿದಾನ ಒಪ್ಪೋರು. ಹಿಂಗೆ ಬೇಡ್ರಿ, ನಮ್ಗೆ ಬೇಜವಾಬ್ದಾರಿ ಹೇಳ್ಕೆ ಬೇಡ.
ಡ್ರಿಂಕ್ ಮಾಡಿದಿರು ಇಲ್ಲೋ? ಮಾಡಿದೇನಂದ್ರೆ ಮಾಡಿದೇನಂದ್ರೆ, ಇಲ್ಲ ಇಲ್ಲ.
ಎರಡು ನಮೂನಿ ಕೇಳತ್ತಲ್ಲ.
ಮಾಡಿದವತ್ತ ಹೇಳಕ್ರಿ, ಮಾಡಿದವು ನೀವು ಹೇಳ್ತಿದ್ದೀರಿ ಅಂತೀರಿ.
ನಾವು ಹೇಳ್ಬೇಕು ಹೇಳ್ಬೇಡ್ರಿ. ನೀವು ನೀವು ಕುಡಿದ್ರೇನಿಲ್ರಿ?
ಯಾರ?
ಸರಿ, ಕುಡಿದ್ರೇನಿಲ್ರಿ?
ನಾವು ಆಕ್ಚುಲಿ ಸರಿ ಕುಡ್ದಿಲ್ಲ.
ಹಾ, ಓಕೆ, ಮೆಡಿಕಲ್ ನಡ್ರಿ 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 ನಡ್ರಿ. ಮೆಡಿಕಲ್ ಸರ್, ಕಾಗವಾಡ ಸ್ಟೇಷನ್ ತೀರ್ಸ್ರಿ ಗಾಡಿ ತೀರ್ಸ್ರಿ. ಏನು ಏನು ಮಾತು ಬೇಡ.
ದವಾಖಾನೆ, ಹಾಸ್ಪಿಟಲ್.
ಹಾ, ಏನು ಮುಗಿತೇನು? ಏ ನಡ್ರಿ ನಡ್ರಿ ನಡ್ರಿ. ಕನ್ಸಲ್ಟ್ ಆರ್ ಟಿ ಅವ್ರಿಗೆ ಒಂದು ಕಾಲ್ ಮಾಡ್ತೇನೆ ಸರ್.
ನಿಲ್ಲೋದು ಬೇಡ, ಮೆಡಿಕಲ್ ನಿಮ್ಮ ಮಾತಿನ ಮ್ಯಾಗ ನೀವು ನಿಲ್ಲೋದು. ಮಾಡಿ ಮತ್ತೆ ತಿಳ್ಕೊಬೇಡ್ರಿ. ಮಾಡಿದೇನು?
ಮಾಡೀನಿ.
ಹಾ, ಮಾಡಿದಂದ್ರೆ ಆಯ್ತು ಸರ್. ಅವ್ರಿಗೆ ಕೆಳಗೆ ಕುಣಿಸ್ರಿ ಅವ್ರದ್ದು. ಸರ್ ಬರ್ರಿ, ನೀವು ಎಲ್ಲದ್ರ ನಿಮ್ ಕಡೆ ಇರ್ಲಿ ಬೇಡ, ಅವ್ರೇನು ಸಾಹೇಬ್ರು
ಎಲ್ಲ ನೀವು ಎಲ್ಲ ಪರಿಚಯ ಇದ್ರಿ.
ನೋಡು ಕಾಗವಾಡದಾಗ.
ಪರಿಚಯ ನಾವು ಹೇಳಿದ್ರೆ ಸರ್, ಒಬ್ಬ ಅಧಿಕಾರಿ ಅಧಿಕಾರಿ ರೀತಿ ಇರಬೇಕು ಸರ್.
ನೀವು ಕೆಳಗಿರಿ ಮತ್ತೆ ಗಾಡಿ ಬೇರೆದವ್ರ ಕಡೆ ಕೊಡ್ರಿ.
ಸರಿ ಸರ್, ಬರ್ರಿ. ಅವ್ರು ಕುಣಿಸ್ರಿ, ಗಾಡಿ ಕೊಡ್ರಿ ಅವ್ರ ಕಾಯಿ. ನಿಮ್ಮ ಹೋಮ್ವರ್ಕ್
ನೀವು ಅಲ್ಲಿ ಹಿಂದ್ ಕೊಡ್ರಿ, ಅವ್ರು ಕೊಡ್ರಿ.
ಕೊಡ್ರಿ ಸರಿ, ಎಲ್ಲಿದ್ರು?
ಬರ್ರಿ ಸತೀಶ್ ಸರ್.
ಸೈಡ್ ತಗೊಡ್ರಿ. ಇಲ್ಲಿ ಬಿಡ್ರಿ.
ಸೈಡ್ ಏನು ಬಿಡ್ರಿ, ಸೈಡ್ ಐತಿ ಬಿಡ್ರಿ.
ಬಿಡ್ರಿ, ಹೋತ ದಮ್ರ ಗಾಡಿ ಮಾತಾಡಿದ್ ಏನ್ ಮಾಡ್ಯಾರ?
ಸುಮ್ರಿ, ನೀವು ಡ್ರಿಂಕ್ಸ್ ಮಾಡಿದ್ರಿ ಅವ್ನು ಗೊತ್ತಾಗಂಗಿಲ್ಲ, ಮತ್ತೆ ಎಲ್ಲ ಹೊಡೆದ್ರಿ.
ಗಪ್ರ ಎಲ್ಲ ಅವ್ರೆಲ್ಲ ಅವ್ರು.
ಸರ್, ಹಾಂ ರೀ, ಹಾಂ ರೀ, ಓಕೆ, ಆಯ್ತು ರೀ.
ಈಗ
ಹಾಂ, ಐತಿ ಐತಿ. Okay, one one two call ಮಾಡಿ.
ಎಲ್ಲೆಲ್ಲಿ ಪಿಂಡ?
ಹಾಂ ಹಾಂ.
ಎಲ್ಲಿ ಈಗ ಇವ್ರಕಿಂತ ಮ್ಯಾಗಿನ ಆಫೀಸರ್.